ನಮಸ್ಕಾರ.
इन चारों स्तंभों को
ಇವತ್ತು ಕಲಘಟಗಿಯಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿಯ ನರೇಂದ್ರ Modi ಅವರು ಜನ್ಮ ಉತ್ಸವವನ್ನು, ಎಪ್ಪತ್ತೈದನೇ ಜನ್ಮ ದಿನವನ್ನು ಅಂಗವಾಗಿ ಬೃಹತ್ವಾಗಿ ವಿವಿಧ ವಿವಿಧ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
नई मजबूती देने का काम यहाँ बड़ी संख्या में मेरी माताएं, बहनें, बेटियां आई।
ಆ ಕಾರ್ಯಕ್ರಮ ನಿಮಿತ್ತ ಏನಂದ್ರೆ, ಇವತ್ತು ಅಲ್ ಅಲ್ಪ ಇದು ನಮ್ಮ ಅಂಗವಿಕಲರಿಗೆ ಕಿಟ್ ವಿತರಣೆ ಕಾರ್ಯಕ್ರಮ ಹಾಗೂ ಎಪ್ಪತ್ತೈದು ಜನರದ ರಕ್ತದಾನ ಶಿಬಿರವನ್ನು ಬೃಹತ್ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಾರೆ.
आज के आयोजन में नारी शक्ति का बहुत ध्यान रखा। ये कार्यक्रम तो भारत में हो रहा है,
ಆದ ನಿಟ್ಟಿನಲ್ಲಿ ನಮ್ಮ ಸಂಸದರು, ಹೆಮ್ಮೆಯ ಸಂಸದರು, ಧಾರವಾಡ ಕ್ಷೇತ್ರದ ಹೆಮ್ಮೆಯ ಸಂಸದರು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನವನ್ನು ಚಾಲನೆ ನೀಡಿದ್ದಾರೆ.
लेकिन ये कार्यक्रम पूरे देश के लिए हो रहा है, पूरे देश में हो रहा है, पूरे देश की माताओं बहनों के लिए।
ಸೊ ನಮ್ಮ ನಮ್ಮೆಲ್ಲ ಕಲಘಟಗಿ ತಂಡ ವತಿಯಿಂದ ಪ್ರಧಾನಿ ಮಂತ್ರಿಯವರಿಗೆ ಜನ್ಮದ ಹಾರ್ದಿಕ ಶುಭಾಶಯವನ್ನು ಕೋರ್ತೇವೆ.
यहाँ से एक्सपोर्ट होगा।
ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಕಲಘಟಗಿಯ ಕೆ ಎಮ್ ಸಿಯ ಆಸ್ಪತ್ರೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಯುವಕರು ಸೇರಿ ಇಂದು ಸ್ವಯಂ ಪ್ರೇರಿತವಾಗಿ ಕಲಘಟಗಿ ಕ್ಷೇತ್ರದ ಹಳ್ಳಿ ಹಳ್ಳಿಗಳಿಂದ ಬಂದು ರಕ್ತದಾನ ಮಾಡುತ್ತಿದ್ದಾರೆ.
ये सभी पार्क तकनीक और इंफ्रास्ट्रक्चर का समग्र मॉडल हो, जहां माननीय प्रधानमंत्री जी के फाइव एफ के विजन को साकार किया जा सकता है। उद्योग, निवेश और अवसर एक सूत्र में पिरोकर एक नया आयाम दिया जाएगा। मध्य प्रदेश में प्रधानमंत्री जी के संकल्प को मुख्यमंत्री डॉक्टर मोहन यादव के सार्थक प्रयासों से एक नई गति।
ಜಯತೀರ್ಥ ಕಟ್ಟಿ, ಹುಬ್ಬಳ್ಳಿ. ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತವಾಗಿ ಇಡೀ ದೇಶಾದ್ಯಂತ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇಡೀ ದೇಶಾದ್ಯಂತ ಸ್ವಚ್ಛತಾ ಅಭಿಯಾನ ಇರ್ಬೋದು, ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ರಕ್ತದಾನ ಶಿಬಿರಗಳಿರ್ಬೋದು, ಅಂಗವಿಕಲರಿಗೆ ಅವರಿಗೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಕೊಡುವಂತಹ ಕಾರ್ಯಕ್ರಮಗಳನ್ನು ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ದೇಶಭಕ್ತ ಎಲ್ಲ ಸಂಘಟನೆಗಳ ಕಡೆಯಿಂದ ಆಯೋಜನೆ ಮಾಡಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಪರ ವತಿಯಿಂದ ಇವತ್ತು ಕಲಘಟಗಿಯಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಪೋಷಣಾ ಅಭಿಯಾನದ ಕಾರ್ಯಕ್ರಮ ಇರ್ಬೋದು, ಸಶಕ್ತ ನಾರಿ ಸ ಸಮೃದ್ಧ ಪರಿವಾರ ಅನ್ನುವಂಥ ಒಂದು ವಿಶೇಷ ಯೋಜನೆಯನ್ನು ಇವತ್ತು ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದರು. ಅಂದರೆ ಸಮೃದ್ಧ ಪರಿವಾರ, ಸಶಕ್ತ ನಾರಿ ಸಮೃದ್ಧ ಪರಿವಾರ. ಒಂದು ಪರಿವಾರ ಆರೋಗ್ಯಕರವಾಗಿರ್ಬೇಕಂದ್ರೆ ಆ ಮನೆಯ ಕೌಟುಂಬ ಮಡದಿ ಆಕೆ ಆರೋಗ್ಯವಂತರಾಗಿರಬೇಕು ಅನ್ನುವಂತಹ ಕಲ್ಪನೆ ಇಟ್ಕೊಂಡು ಆ ಹೆಣ್ಣು ಮಗಳ ಆರೋಗ್ಯ ತಪಾಸಣೆಯನ್ನು ಉಚಿತವಾಗಿ ಪ್ರತಿ ತಿಂಗಳು ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತಿನಿಂದ ಜಾರಿ ಮಾಡಲಾಗಿದೆ. ಅದರ ಸದುಪಯೋಗವನ್ನು ಗ್ರಾಮಾಂತರ ಭಾಗದಲ್ಲಿರುವಂತಹ ಎಲ್ಲ ಮಾತೆಯರು ಸರಿಯಾಗಿ ಉಪಯೋಗ ಪಡ್ಕೋಬೇಕಂತ ಈ ಮುಖಾಂತರ ನಾನು ಕರೆ ಕೊಡ್ತೀನಿ. ಅದರ ಜೊತೆಗೆ ಇವತ್ತು ನಾವು ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿವಿ. ರಕ್ತದಾನ ಎಷ್ಟು ಮಹತ್ವದಂತ ಯಾರಿಗೆ ಆರೋಗ್ಯ ಸರಿ ಇರಂಗಿಲ್ಲ ಅವ್ರಿಗೆ ಗೊತ್ತಾಗ್ತದೆ. ಆಕ್ಸಿಡೆಂಟ್ ಆದಾಗ, ಹೃದಯ ರೋಗ ಸಂಬಂಧಪಟ್ಟಂಥ ಕಾಯಿಲೆ ಇದ್ದಾಗ ಅದರ ಅವಶ್ಯಕತೆ ಎಷ್ಟು ಅಂತ ಅವರಿಗೆ ಗೊತ್ತ, ಅವರ ಸಂಬಂಧಿಕರಿಗೆ ಗೊತ್ತಾಗ್ತದೆ. ಹೀಗೆ ಇವತ್ತು ರಕ್ತದಾನವನ್ನು ಮಾಡುವಂಥ ಎಲ್ಲ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ರಕ್ತದಾನವನ್ನು ಹೆಚ್ಚು ಹೆಚ್ಚು ನಾವು ಮಾಡಿ ಈ ಸಮಾಜವನ್ನು ಆರೋಗ್ಯವಂತ ಸಮಾಜವನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪರಿಶ್ರಮ ಹಾಕಬೇಕಂತ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತವಾಗಿ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ.
ಕುಟುಂಬ ಅಭಿಯಾನ ಅಂದ್ರ ಒಬ್ಬ ಮಹಿಳೆ ಸಶಕ್ತವಾಗಿದ್ದರೆ, ಆರೋಗ್ಯವಂತಾಗಿದ್ರೆ ಆಕೆ ಆರೋಗ್ಯವಂತಾಗಿದ್ರೆ ಇಡೀ ಕುಟುಂಬ ಸಶಕ್ತವಾಗಿರ್ತದೆ ಅಂತ ಹೇಳಿ ಸಾಮಾನ್ಯವಾಗಿ ಬರುವಂತ ಎಲ್ಲ ರೋಗಗಳ ಹದಿನೈದು ದಿವಸಗಳ ಕಾಲ ಸರ್ಕಾರ ಮತ್ತು ಇತರ ಸಂಘ ಸಂಸ್ಥೆಗಳ ಸೇರಿ ನಾವು ಎಲ್ಲರನ್ನೂ ಚೆಕ್ ಮಾಡಿಸುವಂತಹದ್ದು, ತಪಾಸಣೆ ಮಾಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಅದನ್ನ ಪ್ರಧಾನಮಂತ್ರಿಗಳು ಇವತ್ತು ಮಧ್ಯಪ್ರದೇಶದ ಧಾರದಿಂದ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ರಕ್ತದೊತ್ತಡ ಮತ್ತು ಮಧುಮೇಹ ಅಂದರೆ ಡಯಾಬಿಟಿಸ್, ಸಕ್ಕರೆ ರೋಗ ಅಂತ ಏನ್ ಹೇಳ್ತಾರೆ, ಅದನ್ನ ಚೆಕ್ ಮಾಡ್ತಾರೆ. ಬಾಯಿ ಕ್ಯಾನ್ಸರ್, ಇತ್ತೀಚೆಗೆ ಬಾಯಿ ಕ್ಯಾನ್ಸರ್ ಯಾಕಂದ್ರೆ ತಂಬಾಕು ತಿನ್ನೋರು ಇನ್ನೂ ಬಹಳ ಜಾಸ್ತಿ ಜನ ಇರೋದ್ರಿಂದ ಬಾಯಿ ಕ್ಯಾನ್ಸರು, ಸ್ತನ ಕ್ಯಾನ್ಸರ್ ಅಂದ್ರೆ ಮಹಿಳೆಯರೊಳಗ ಎದೆ ಕ್ಯಾನ್ಸರ್ ಮಾಡಿದ್ದೀವಿ. ಈಗ ಪೋಲಿಯೋ ಅಭಿಯಾನ ನಡೀತಿರ್ತದ, ಆದ್ರ ಪೋಲಿಯೋ ಮುಕ್ತ ಅಂತ ನಮ್ಮ ದೇಶವನ್ನ ಈಗ ಘೋಷಣೆ ಮಾಡ್ಲಾಗ್ಯದ. ಹಂಗ ಟಿ ಬಿ ಮುಕ್ತ ಅಂತ ಮಾಡ್ಲಿಕ್ಕೆ ಈ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ತಿಂಗಳದ ಒಳಗಾಗಿ ಮಾಡಬೇಕನ್ನುವಂತ ಒಂದು ಭಾರಿ ದೊಡ್ಡ ಪ್ರಯತ್ನ ನಡೆದಿದೆ. ಜಾಗತಿಕ ಮಟ್ಟದಲ್ಲಿ ಸಹಿತ ಅದನ್ನ ಎಲ್ಲರೂ ಪ್ರಶಂಸೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಚೆಕ್ ಮಾಡಿಸ್ಕೋಬೇಕು. ವಿಶೇಷವಾಗಿ ಟಿ ಬಿ ಇದ್ದಂಥವ್ರು, ಡಾಕ್ಟರ್ ಹೇಳ್ತಾರ ಈ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಕ್ಷಯಯನ್ನ ನಿವಾರಣೆ ಮಾಡ್ತಾರ. ಅವ್ರು ನಿಕ್ಷಯ ಮಿತ್ರರು, ಅವರು ಗಟ್ಟಿದ್ದವರು, ಅವರು ಟಿ ಬಿಯನ್ನ ಸುಧಾರಣೆ ಮಾಡ್ಲಿಕ್ಕೆ ಅವ್ರಿಗೆ ಟ್ಯಾಬ್ಲೆಟ್ ಕೊಡುದು, ಅವರಿಗೆ ಏನೇನು ಆಹಾರ ಬೇಕು ನಾವು ಒದಗಿಸ್ತೀವಿ, ನೀವು ಅವ್ರು ಕೊಟ್ಟು ಅವರು ಸರಿಯಾಗಿ ಊಟ ಮಾಡುದು, ಅವ್ರು ಚೋಟ ಗಿಟ್ಟ ಸೇರ್ತಿದ್ರೆ ಅದನ್ನ ಬಿಡಿಸೋದು, ಅವ್ರನ್ನ ಬಿಡಿಸ್ಬೇಕು ನೀವು ಹೋಗಿ ಮತ್ತೆ ಅವ್ರ ಜೋಡಿ ನೀವು ಸೇರ್ಕೊಂಡ್ ಕುಂದ್ರಬಾರ್ದು, ಮತ್ತ ಉಲ್ಟಾ ಆಗಬಾರ್ದು. ಅವರವರ ಕ್ಷೇತ್ರದೊಳಗ ಟಿ ಬಿ ಮುಕ್ತ, ಕ್ಷಯ ಮುಕ್ತ ಭಾರತವನ್ನ ನಮಗೇನ್ ಮಾಡ್ಬೇಕಂತ ಇವತ್ತು ಜಾಗತಿಕ ಮಟ್ಟದಲ್ಲಿ ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಿ ಬಂದಾರ. ನಮ್ಮ ಜಿಲ್ಲೆಯನ್ನ ಜಗತ್ ದೇಶದಲ್ಲೇ ಮೊದಲನೆಯ ಟಿ ಬಿ ಮುಕ್ತ ಜಿಲ್ಲೆಯನ್ನ ಮಾಡುವಂತ ಸಂಕಲ್ಪವನ್ನ ನಾವು ಮಾಡೋಣ.
ರೋಗಗಳಲ್ಲಿ ರಕ್ತದ ಅವಶ್ಯಕತೆ ಇದ್ದಾಗ ಈ ದಾನಿಗಳು ನೀಡಿದ ರಕ್ತವನ್ನು ಆಯಾ ಗುಂಪಿನ ಅನುಸಾರವಾಗಿ ಆಯಾ ಫಲಾನುಭವಿಗಳಿಂದ ನೀಡಲಾಗುತ್ತೆ. ಎಲ್ಲರೂ ಈ ರಕ್ತದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿ ಎಷ್ಟೋ ರೋಗಿಗಳ ಜೀವವನ್ನು ಉಳಿಸಲು ತಾವೆಲ್ಲ ಹಸ್ತಲಾಘವವನ್ನು ಮಾಡಬೇಕೆಂದು ಎಲ್ಲರಿಗೂ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪ.
ನಾವು ಬೊಮ್ಮಿಗಟ್ಟಿ ಪಿ ಎಚ್ ಸಿಯಿಂದ ಬಂದಿರೋದು ಕಲಘಟಗಿಗೆ. ಆರೋಗ್ಯವಂತ ಮಹಿಳಾ ಸಶಕ್ತ ಕುಟುಂಬ ಆರೋಗ್ಯ ಅಭಿಯಾನದ ಬಗ್ಗೆ ಬಂದಿದ್ವಿ. ಇಲ್ಲೇ ಮಾಹಿತಿ, ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಎಲ್ಲರೂ ಮಾಹಿತಿ ಕೊಡೋದು ಮತ್ತು ತಂಬಾಕು ಮುಕ್ತ, ತಂಬಾಕದ ಬಗ್ಗೆ ಎಲ್ಲ ತಿಳುವಳಿಕೆ ತಿಳಿಸೋದು. ಆಮೇಲೆ ಇವು ಇದನ್ನು ಚೀಟ್ ತಿನ್ನೋದು, ತಂಬಾಕು ಹಾಕೋದು ಅವನ್ನೆಲ್ಲ ಬಿಡಿಸ್ಬೇಕಂತ ಇಲ್ಲಿ ಅವೇರ್ನೆಸ್ ಹೇಳಾಕ ಎಲ್ಲರಿಗೂ ತಿಳಿಸಿ ಹೇಳೋದು.
ಮತ್ತು ಇವೆಲ್ಲ ಗರ್ಭಿಣಿಯರನ್ನ ಆರೋಗ್ಯವಂತರನ್ನಾಗಿ ಮಾಡಿಸೋದು, ಗರ್ಭಿಣಿಯನ್ನ ಎಲ್ಲ ಚೆಕಪ್ಪಿಗೆ ತೋರಿಸೋದು, ಇಂಥವೆಲ್ಲ ಮಾಹಿತಿ ಚೆಕ್ ಮಾ ಚೆಕ್ ಮಾಡಿಸಿ ಹೇಳೋದು ಮತ್ತು ತಿಳುವಳಿಕೆ ಮೂಡಿಸೋದ್ರ ಬಗ್ಗೆ ಇಲ್ಲೇ ಮಾಹಿತಿ ಐತಿ. ಎಲ್ಲರೂ ಸರಿಯಾಗಿ ಬಂದು ಮಾಹಿತಿಯನ್ನು ಕೇಳಿಕೊಂಡು ತಿಳ್ಕೊಂಡು ಊರಾಗ ಎಲ್ಲ ಕಡೆ ಹೇಳಿ ತಿಳಿಸ್ರಿ ಅಂಥೇಳಿ ನಾವು ಇಲ್ಲಿ ಇಷ್ಟು ಹೇಳಿ ಮಾತು ಮುಗಿಸ್ತೇವೆ.
ನಾವು ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಪೌರಕಾರ್ಮಿಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಪ್ರತಿನಿತ್ಯವೂ ನಾವು ಪಟ್ಟಣದ ಸ್ವಚ್ಛತೆಗಾಗಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದನ್ನು ಗುರುತಿಸಿ ಇಂದು ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರು ನಮ್ಮ ಪೌರ ಕಾರ್ಮಿಕರನ್ನು ಗೌರವಿಸಲಿಕ್ಕೆ ಕರೆದಿದ್ದಾರೆ. ನಾವು ಈ ಸನ್ಮಾನವನ್ನು ಸ್ವೀಕರಿಸಿ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಲು ನಮ್ಗೆ ಸಹಾಯವಾಗುತ್ತೆ ಅಂತ ಕೇಳ್ತೇವೆ.